टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ರಾಜ್ಯದಲ್ಲಿ ಅಲ್ಲಲ್ಲಿ ಮಳೆ ಆಗ್ತಾ ಇದೆ. ಅದರಲ್ಲೂ ಕೂಡ ಹಾಸನದಲ್ಲಿ ನಿನ್ನೆ ಆಲಿಕಲ್ಲು ಸಹಿತ ಮಳೆ ಸುರಿದಿದೆ. ಇದರಿಂದಾಗಿ ಆಗಿರುವಂತಹ ಅವಾಂತರ, ನಿನ್ನೆ ಸುರಿದಿರುವಂತಹ ಆಲಿಕಲ್ಲು ಮಳೆಯಿಂದಾಗಿ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ. ಹಾಸನ, ಮಳಲಿ, ಶಾಂತಿಗ್ರಾಮ ಇಲ್ಲೆಲ್ಲ ಕಡೆನೂ ಕೂಡ ಮಳೆ ಆಗಿದೆ. ಆಲಿಕಲ್ಲು ಸಹಿತ ಬಿದ್ದಿರುವಂತಹ ಮಳೆ, ಮನೆಯ ಮುಂದೆ ಬಿದ್ದಿದ್ದಂತಹ ರಾಶಿ ರಾಶಿ ಆಲಿಕಲ್ಲು. ಇನ್ನು ವಡಗರಹಳ್ಳಿಯಲ್ಲಿ ಮನೆಯ ಮೇಲ್ಛಾವಣಿನೇ ಹಾರಿ ಹೋಗ್ಬಿಟ್ಟಿದೆ. ಈ ಮೇಲ್ಛಾವಣಿಗಾಗಿ ಹಾಕಿದಂತಹ ಒಂದು ಶೀಟ್ ಏನಿತ್ತಲ್ಲ ಅದು ಸಂಪೂರ್ಣ ಹಾನಿಗೊಳಗಾಗಿದೆ. ಮನೆಗೆ ಹಾನಿಯಾಗಿ ರಂಗಸ್ವಾಮಿ ಅನ್ನೋರ ಕುಟುಂಬ ಪಾಪ ಪರಿತಪಿಸ್ತಾ ಇದೆ. ನೋಡಿ, ಅಲ್ಲಿ ಆಲಿಕಲ್ಲು ಸಹಿತ ಬಿದ್ದಿರುವಂತಹ ಮಳೆ ಇದು. ಸೊ ಹಾಸನದಲ್ಲಿ ಒಂದಷ್ಟು ಕಡೆ ಆಗಿರುವಂತಹ ಅವಾಂತರಗಳನ್ನು ನೋಡ್ತಾ ಇದ್ವಿ. ನಿನ್ನೆ ಭಾರಿ ಮಳೆ ಆಗಿದೆ. ಆಲಿಕಲ್ಲು ಸಹಿತ ಸುರಿದಿರುವಂತಹ ಒಂದು ಮಳೆ, ಮನೆಯ ಮುಂಭಾಗ ಅಲ್ಲಿ ಜಮಾವಣೆ ಆಗಿರುವಂತಹ ಆಲಿಕಲ್ಲನ್ನು ನೋಡಿ ಸಂಭ್ರಮಿಸ್ತಾ ಇರುವಂತಹ ಯುವಕರು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಪಾಪ ಮನೆಗೆ ಮೇಲ್ಛಾವಣಿಗೆ ಅಂತ ಹೇಳಿ ಏನು ಶೀಟ್ಗಳನ್ನ ಹಾಕಿದ್ರು ಅದೆಲ್ಲವೂ ಕೂಡ ಹಾರಿ ಹೋಗಿ ಅಲ್ಲಿ ಒಬ್ರು ರಂಗಪ್ಪ ಅನ್ನೋರ ಫ್ಯಾಮಿಲಿ ಪಾಪ ಪರಿತಪಿಸ್ತಾ ಇದೆ.
ಯಾವೂರವ್ರು?
ನಾವು.
ಏನ?
<laughs>